Hi everyone, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. And welcome back to my vlog. And ಇವತ್ತಿನ ಹೊಸ ಲಾಗು ಏನಪ್ಪ ಅಂದರೆ ಸಬ್ಬಸಿಗೆ ಸೊಪ್ಪು ಮತ್ತು ಹೆಸರು ಕಾಳಿನಿಂದ ಮಾಡುವ ಒಂದು ಪಲ್ಯ ರೆಸಿಪಿಯನ್ನು ನಾನು ನಿಮಗೆ ಇವತ್ತು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ದಯವಿಟ್ಟು ಲೈಕ್ ಕೊಡಿ. ನಿಮ್ಮೊಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಇನ್ನೂ ಇನ್ಸ್ಪೈರ್ ಆಗುತ್ತೆ. And okay, let's start the video. ಇದಕ್ಕೇನೆಲ್ಲ ಬೇಕು ಅಂತ ನೋಡೋಣ. ಫಸ್ಟಿಗೆ ಬಂದು ಸಬ್ಸಿಗೆ ಸೊಪ್ಪನ್ನ ತೊಗೊಂಡಿದ್ದೀನಿ ನಾನು. ಇದನ್ನು ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಮತ್ತು ಈರುಳ್ಳಿ, ಈರುಳ್ಳಿನ ಒಂದು ಒಂದನ್ನು ನಾನು ಹೆಚ್ಕೊಂಡಿದ್ದೀನಿ. ಅದಾದಮೇಲೆ ಕರಿಬೇವು, ಈ ಕರಿಬೇವನ್ನ ನಾನು ಒಂದು ಹತ್ತರಿಂದ ಹನ್ನೆರಡು ಎಲೆ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಹಸಿ ಖಾರ ಅಂತ, ಹಸಿ ಮೆಣಸಿನ್ಕಾಯಿ ಖಾರ ಅಂತಲೂ ಕರಿಬೋದು. ಇದಕ್ಕೆ ನಾ ಏನೇನು ಯೂಸ್ ಮಾಡಿದ್ದೀನಿ ಅಂತಂದರೆ ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಬೇಸಿಕ್ ಬಂದು ಇದಕ್ಕೆ ಹೆಸರು ಕಾಳು, ಇದನ್ನು ನಾನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ನೋಡಿ, ಒಂದು ಕಪ್ಪಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಇವಾಗ ಈ ಹೆಸರು ಕಾಳು ಇದೆಯಲ್ವಾ, ಇದನ್ನು ನಾವು ಕುಕ್ಕರ್ಗೆ ಹಾಕ್ಬಿಟ್ಟು ಇದನ್ನು ಕ್ಲೀನಾಗಿ ಒಂದು ಟೂ ಟು ತ್ರೀ ಟೈಮ್ಸ್ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇದ್ದೀನಿ ತೊಳೆದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನಿವಾಗ ನೀರು ಸೇರಿಸ್ಕೊತಾ ಇದ್ದೀನಿ. ಯಾವ ಮೆಷರ್ಮೆಂಟಲ್ಲಿ ನಾನು ಹೆಸರು ಕಾಳನ್ನ ತೊಗೊಂಡಿದ್ದೆ ಅದೇ ಮೆಷರ್ಮೆಂಟಲ್ಲಿ ನಾನು ಈಗ ಇದನ್ನು ನೀರು ಸೇರಿಸ್ಕೊತೀನಿ. ಒಂದು, ಎರಡು, ಮೂರು, ತ್ರೀ ಕಪ್ ಆಫ್ ವಾಟರ್ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಕುದಿಯೋಕ್ಕೆ ಇಡೋಣ, ಅಂದರೆ ಬೇಯಿಸೋಕ್ಕೆ ಇಡೋಣ. ವಿಜಿಲ್ ಆಗಲಿ, ಇದು ಒಂದು ಎರಡು ವಿಜಿಲು ಆದರೆ ಸಾಕು. ಸೊ ಓಕೆ, ಇವಾಗ ಗ್ಯಾಸ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು. ಅದಾದಮೇಲೆ ಈಗ ಕುಕ್ಕರ್ನ ನಾನು ಇಲ್ಲಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ನಾವು ಕುಕ್ಕರು ಒಂದು ಸೈಡ್ ಇಟ್ಟಿದ್ದೀವಿ. ಈಗ ಈ ಸಬ್ಸಿಗೆ ಸೊಪ್ಪಿದೆಯಲ್ವಾ, ಈ ಸಬ್ಸಿಗೆ ಸೊಪ್ಪನ್ನು ನಾನೀಗ ಇದನ್ನು ಕಟ್ ಮಾಡ್ಕೋತೀನಿ, ಇಲ್ಲ ಹೆಚ್ಕೋತೀನಿ. ಸೊ ಫ್ರೆಂಡ್ಸ್, ನೋಡ್ಬೋದು ನೀವೀಗಿಲ್ಲಿ ವಿಜಿಲ್ ಆಗ್ತಾ ಇದೆ. ಸೊ ಒಂದನೇ ವಿಜಿಲು ಆ್ಯಂಡ್ ಎರಡು ಎರಡು ವಿಜಿಲ್ ಇದು ಇವಾಗ ಕಂಪ್ಲೀಟ್ ಆಗಿ. ಫ್ರೆಂಡ್ಸ್, ಎರಡು ವಿಜಿಲ್ ಆಗಿದೆ. ಇವಾಗ ನೋಡೋಣ ಏನಾಗಿದೆ ಅಂತ. ಓಕೆ, ನೋಡ್ಬೋದು ನೀವಿಲ್ಲಿ ಫುಲ್ ಎಲ್ಲ ಬೆಂದಿದೆ ನೋಡಿ, ಈ ಥರ ಎಲ್ಲ ಆಗಿದೆ.
ಈಗ ಇಲ್ಲಿದೆಯಲ್ವಾ, ಇದ್ರೊಳಗಡೆ ನೀರಿದೆ, ಎಕ್ಸ್ಟ್ರಾ ನೀರನ್ನ, ಆ ನೀರನ್ನ ನಾನು ಒಂದು ಈ ಥರ ಬೌಲ್ ಇದೆಯಲ್ವಾ, ಇದಕ್ಕೆ ನಾನು ಸೋಸ್ಕೋತೀನಿ. ಇಷ್ಟು ನೀರು ಪಲ್ಯಗೇನು ಬೇಕಾಗಲ್ಲ, ಬಟ್ ಇದನ್ನು ನಿಮಗೆ ಹೋಗ್ತಾ ಹೇಳ್ಕೊಡ್ತೀನಿ ಈ ನೀರನ್ನ ನಾನು ಏನು ಮಾಡ್ತೀನಿ ನೆಕ್ಸ್ಟು ಅಂತ. ಓಕೆ, ಫುಲ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಏನೂ ಇಲ್ಲ, ಬರೀ ಕಾಳುಗಳು ಮಾತ್ರ. ಮತ್ತೆ ತಿರ್ಗಾ ಗ್ಯಾಸ್ನ ಆನ್ ಮಾಡೋಣ. ಇಲ್ಲಿ ಈ ಥರದ್ದೊಂದು, ಇದಕ್ಕೆ ಏನಂತೀರ ನಾವು ಡಬ್ರಿ ಅಂತ ಕರಿತೀವಿ, ಈ ಥರ ಒಂದು ಪಾತ್ರೆನ ಇಟ್ಟು ಇಟ್ಟಾದ್ಮೇಲೆ ಇದನ್ನು ಸ್ವಲ್ಪ ಬೆಚ್ಚಗಾಗಬೇಕು. ಅಲ್ಲಿ ತನಕ ನಾನು ಎಣ್ಣೆ ತಗೊಳ್ತೀನಿ. ನಾನು ಎರಡು ಸ್ಪೂನ್ನ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಎರಡು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಇದಾದಮೇಲೆ ಜೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಲ್ವಾ, ಎಣ್ಣೆ ಕಾದಿದೆ. ಇದಾದಮೇಲೆ ನೆಕ್ಸ್ಟ್ ಬಂದು ಸಾಸಿವೆ, ಸಾಸಿವೆನ ಹಾಕ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಕರಿಬೇವು, ಅದಾದಮೇಲೆ ಈರುಳ್ಳಿ. ಈಗ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಣ್ಣೆಲಿ ಫ್ರೈ ಆದಮೇಲೆ ನೋಡ್ಬೋದು ನೀವು ಇಲ್ಲಿ ಈ ಥರ. ಈಗ ಕಾಳನ್ನ ನಾವೇನು ಬೇಯಿಸ್ಕೊಂಡಿದ್ದೀವಲ್ವಾ, ಅದನ್ನು ನಾನು ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ಹೆಸರು ಕಾಳನ್ನ ನಾನಿಲ್ಲಿ ಇದಕ್ಕೆ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ನೋಡಿ, ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ ಎಣ್ಣೆಲಿ. ಇದಾದ ನಂತರ ಅರಿಶಿನ ಏನಕ್ಕೆ ನಾನು ಇವಾಗ ಹಾಕ್ತೀನಿ ಅಂದರೆ, ಅದು ಎಣ್ಣೆಲ್ಲೇ ಹಾಕಿದ್ರೆ ಎಣ್ಣೆ ಆಲ್ರೆಡಿ ಎಲ್ಲ ಬಿಸಿಯಾಗಿರುತ್ತೆ, ಈರುಳ್ಳಿ ಆಮೇಲೆ ಜೀರಿಗೆ ಸಾಸಿವೆಯಿಂದ, ಸೊ ಅದೆಲ್ಲ ಸುಟ್ಟೋಗುತ್ತೆ ಅಂತ ನಾನು ಇವಾಗ ನಾನು ಒಂದು ಸ್ಪೂನ್ ಆಫ್ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ.
ಆ್ಯಡ್ ಮಾಡಿದ್ದು ಇಲ್ಲಿ ನೋಡಿ, ಈ ಥರ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬಂದು ಹಸಿಮೆಣಸಿನ್ಕಾಯಿ ಖಾರ. ಈಗ ಇದು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಂಗೆ ಇದು ಹಾಫ್ ಸ್ಪೂನ್ ಸಾಕು, ಯಾಕಂದರೆ ಖಾರ ತುಂಬ ಇದೆ ಇದು ಮೆಣಸಿನ್ಕಾಯಿ. ಇದನ್ನು ತಿರ್ಗಾ ಮತ್ತೆ ನಾನು ನೋಡಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸಾಲ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಆ್ಯಡ್ ಮಾಡ್ಕೊಳ್ಳಿ. ಇದು ಬೆಲ್ಲ, ಇಷ್ಟೇ ಇಷ್ಟು, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಲ್ಲ ಹಾಕಿದ್ದೀನಿ. ಎಲ್ಲ ಅಡಿಗೆಯಲ್ಲಿನೂ ಬೆಲ್ಲ ಯೂಸ್ ಮಾಡ್ತೀನಿ ಮಾಡ್ತೀನಿ ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ. ಲಾಸ್ಟ್ ವಿಡಿಯೋನ ನೋಡಿ, ಅದು ಬೆಲ್ಲ ಏನಕ್ಕೆ ಯೂಸು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ನಾನು ಈಗ ನೋಡಿ ಸಬ್ಸಿಗೆ ಸೊಪ್ಪನ್ನು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನೋಡಿ ಈ ಥರ ಇದನ್ನು ಅದು ಸ್ವಲ್ಪ ಕರ್ಗೋ ತನಕ ಅಷ್ಟೇನೆ. ಕರ್ಗಾದ್ಮೇಲೆ ಅಲ್ಲಿ ಅದರಲ್ಲಿ ಏನೂ ಉಳಿಯಲ್ಲ, ಎಲ್ಲನೂ ಅದರಲ್ಲಿ ಮೆಲ್ಟ್ ಆಗುತ್ತೆ, ಕೂಡ್ಕೊಬಿಡುತ್ತೆ ಎಲ್ಲನೂ. ಈಗ ನಾನು ಇದಕ್ಕೆ ನಿಮಗೆ ಹೇಳಿದ್ನಲ್ವಾ, ಒಂದು ನೀರನ್ನ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಲ್ಲ, ಬೇಯಿಸಿರೋ ನೀರನ್ನ, ಇಲ್ಲಿ ನೋಡಿ ಇದನ್ನು ನಾನೀಗ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಅಂದರೆ ಸ್ವಲ್ಪ, ಅದೊಂಚೂರು ಪಟ ಪಟ ಅಂತ ಕುದಿಬೇಕು. ಸೊಪ್ಪಿಂದ ಏನೆಲ್ಲ ಯೂಸ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಇದರಲ್ಲಿ ಸಬ್ಸಿಗೆ ಸೊಪ್ಪಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ, ಕಬ್ಬಿಣ, ಕ್ಯಾಲ್ಶಿಯಂ, ಮ್ಯಾಗ್ನೇಷಿಯಂ ತುಂಬ ಅಂದರೆ ತುಂಬ ಹೇರಳವಾಗಿ ನಾವು ಸಿಗ್ ಸಿಗುತ್ತೆ. ಆ್ಯಂಡ್ ಇದು ಆರೋಗ್ಯಕ್ಕೂ ತುಂಬ ಪ್ರಯೋಜನಕಾರಿ ಇದೆ. ಇದರಿಂದ ನಮ್ಗೆ ಏನೇನು ಯೂಸಸ್ ಇದೆ ಅಂದರೆ ಸಬ್ಬಸಿಗೆ ಸೊಪ್ಪಿಂದ ಏನು ಯೂಸ್ ಇದೆ ಅಂತ ನಾನು ನಿಮಗೆ ಈಗ ಒನ್ ಬೈ ಒನ್ ನಾನು ಹೇಳ್ತೀನಿ. ಮಲಬದ್ಧತೆ ಅಂದರೆ ವಾಯು, ಗ್ಯಾಸ್ಟ್ರಿಕ್ ತೊಂದರೆ ನಿವಾರಣೆ ಮಾಡುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಅಥ್ರೆಸಿಕ್ ಸಮಸ್ಯೆಯನ್ನು ನಿಯಂತ್ರಿಸುತ್ತದೆ, ಶ್ವಾಸಕೋಶ ಸಂಬಂಧಿತ ರೋ ತೊಂದರೆಗಳು ಹತೋಟಿಗೆ ನಾವು ತರ್ಬೋದು, ಉರಿ ಊತ ಕಡಿಮೆ ಮಾಡುತ್ತದೆ, ಹಾರ್ಮೋನಿಂಗ್ ಅಸಮತೋಲನವನ್ನು ಸರಿಪಡಿಸುತ್ತಿದೆ. ಇದು ಇಷ್ಟೆಲ್ಲ ಯೂಸ್ ಇದೆ ಅಂತಂದಮೇಲೆ ನೀವು ಯಾಕೆ ಒಂದ್ಸತಿ ಟ್ರೈ ಮಾಡಬಾರ್ದು? ಮಾಡಿ, ಚೆನ್ನಾಗಿರುತ್ತೆ. ನೋಡಿ ಇಲ್ಲಿದೆಯಲ್ವಾ, ಈಗ ನೋಡಿ, ಈ ಥರ ಕುದೀತಾ ಇದೆ ನೋಡಿ, ಸಾಕು. ಈಗ ಇಷ್ಟು ಕುದ್ದಿದೆಯಲ್ವಾ, ಇಷ್ಟು ಕುದ್ರೆ ಸಾಕು ಇವಾಗ. ಓಕೆ ಫ್ರೆಂಡ್ಸ್, ಇವಾಗ ನಮಗಿದು ಈ ಪಲ್ಯ ರೆಡಿ ಆಗಿದೆ. ಸೊ ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಏನಪ್ಪ ಅಂತಂದರೆ, ಇವತ್ತು ನಾನು ನಿಮಗೆ ಒಂದು ಚಿಕ್ಕದು ಒಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಟಿಪ್ಸು ಅಂತಂದರೆ, ಯಾವುದೇ ಕಾಳುಗಳ ರಸ ಆಗಿರಲಿ ಬೇಯಿಸುವಾಗ ಅದನ್ನು ನೀವು ಬೇಡ ಅಂತ ವೇಸ್ಟ್ ಮಾಡೋದು ಅದೆಲ್ಲ ಮಾಡಬೇಡಿ. ಪರ್ಸ್ನಲಿ ನಾನು ಮಾಡಲ್ಲ. ಅದನ್ನು ಯಾವ ಥರ ಯೂಸ್ ಮಾಡಬೇಕು, ಅದರಿಂದ ಏನಿದೆ ಅಂತ ನನಗೆ ನಮ್ಮ ತಾಯಿಯಿಂದ ನಾನು ತಿಳ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ನಾವು ಚಿಕ್ಕವ್ರು ಇರುವಾಗಿಂದನೂ ಕೂಡ ನಮ್ಮ ತಾಯಿ ಅದೇ ಥರನೇ ನಮಗೆ ಹೇಳಿಕೊಡ್ತಾ ಇದ್ದರು. ಅದನ್ನು ನೋಡಿ ನಾನು ಫಾಲೋಅಪ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಅದನ್ನು ಸ್ಮಾಲ್ ಟಿಪ್ಸ್ ಆಗಿ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಇವಾಗ ನಾನು ಹೆಸರು ಕಾಳು ಮಾಡಿದೆ ಅಲ್ವಾ, ಅದರಲ್ಲಿ ಬಂದಿರುವಂಥ ಕಾಳಿನ ರಸ ಅನ್ಬೋದು, ಕಾಳಲ್ಲಿರುವ ನೀರು ಅನ್ಬೋದು, ಅದರಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ ಆ್ಯಂಡ್ ಪ್ರೋಟೀನ್ ಕೂಡ ಇರುತ್ತೆ. ಅದನ್ನು ನೀವು ವೇಸ್ಟ್ ಮಾಡಬೇಡಿ. ಅದನ್ನು ಏನು ಮಾಡಬೇಕು ಅಂತಂದರೆ, ಈಗ ಈ ಥರ ಗ್ಲಾಸ್ ಇರುತ್ತಲ್ವ, ಇದಕ್ಕೆ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನ ನೀರ ಬೆರೆಸಿ ಇದನ್ನು ನೀವು ಟೀ ರೀಪ್ಲೇಸ್, ಬೆಸ್ಟ್ ಐಡಿಯಾ ಅಂತಂದರೆ ಟೀನ ಕುಡಿತೀರಲ್ವ, ಟೀನ ಅವಾಯ್ಡ್ ಮಾಡಿ. ಸೊ ಇಲ್ಲ ಏನೋ ಒಂದು ಸಾಯಂಕಾಲ ಖಾಲಿ ಕೂತಿರ್ತೀರ, ಆ ಜಾ ಆ ನೀರು ಆ ಇದ್ರ ಪ್ಲೇಸ್ಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋದು ಬೆಟರು ಅಂತ ನನ್ನ ಪರ್ಸ್ನಲ್ ಸಜೆಷನ್ ಕೂಡ ಇದು. ಸೊ ಇದನ್ನು ನೋಡಿ, ಈ ಥರ ಹಾಕ್ಬಿಟ್ಟು ಕುಡಿದ್ರೆ ಟೇಸ್ಟು ತುಂಬ ಸಖತ್ತಾಗಿರುತ್ತೆ. ಸೊ ಇದು ಮೇನಾಗಿ ಚಿಕ್ಕ ಮಕ್ಕಳಿಗೂ ಕೊಡಿ, ಅವ್ರಿಗೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಇವತ್ತಿನ ನಿಮ್ಮ ಇವತ್ತಿನ ಲಾಗು, ಇವತ್ತಿನ ರೆಸಿಪಿ ಕೂಡ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಆ್ಯಂಡ್ ನೀವು ಮನೇಲಿ ಕೂಡ ಒಂದ್ಸತಿ ಇದನ್ನು ಟ್ರೈ ಮಾಡಿ, ಮನೇಲಿರೋರ್ಗೂ ಮಾಡಿಕೊಡಿ. ನೆಕ್ಸ್ಟ್ ಕಮೆಂಟ್ಸ್ ಮಾಡಿ ಯಾವ ಥರ ಬಂತು ಅಂತ. ಸೊ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಒಂದು ರೆಸಿಪಿ, ಮತ್ತೆ ಒಂದು ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.